ವಿಚಾರ ತಣ್ಣಗಾಗಿದೆ. ಉಪಚುನಾವಣೆಯ ಮೂರು ಸ್ಥಾನವನ್ನ ಕಾಂಗ್ರೆಸ್ ಗೆದ್ದುಕೊಂಡಿದೆ. ಚಳಿಗಾಲದ ಅಧಿವೇಶನವು ಮುಗಿದು ಹೋಗಿದೆ. ಎಲ್ಲವೂ ಸರಿಯಾದ ದಿಕ್ಕಿನಲ್ಲಿ ಸಾಗಿದ ನಂತರ ಸಂಪುಟ ಪುನರ್ರಚನೆಯ ಸುದ್ದಿ ಕೂಡ ಮುನ್ನೆಲೆಗೆ ಬಂದ್ಬಿಟ್ಟಿದೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಸಂಕ್ರಾಂತಿ ಬಳಿಕ ಸಿದ್ದು ಸಂಪುಟಕ್ಕೆ ಸರ್ಜರಿ. ಹದಿನೈದು ಜನರ ಮಂತ್ರಿ ಭಾಗ್ಯ ಕೈತಪ್ಪೋ ಸಾಧ್ಯತೆ. siddaramaiah ನೇತೃತ್ವದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಸಚಿವ ಸಂಪುಟ ವಿಸ್ತರಣೆಯಾಗುತ್ತೆ ಅನ್ನೋ ಮಾತು ಕೇಳಿಬಂದಿದೆ. ಮೂಡಾ ಕೇಸ್, ಉಪಚುನಾವಣೆ ಭರ್ಜರಿ ಗೆಲುವು ಮತ್ತು ಚಳಿಗಾಲದ ಅಧಿವೇಶನದ ಬಳಿಕ ಸಂಪುಟದಲ್ಲಿ ಹಲವು ಬದಲಾವಣೆ ಮಾಡಲು ಹೈಕಮಾಂಡ್ ಮತ್ತು ಸಿಎಂ siddaramaiah ಮುಂದಾಗಿದ್ದಾರಂತೆ. ಸಂಕ್ರಾಂತಿ ಬಳಿಕ siddaramaiah ಸಂಪುಟಕ್ಕೆ ಸರ್ಜರಿ ನಡೆಯುವ ಸಾಧ್ಯತೆ ಇದ್ದು, ಹೈಕಮಾಂಡ್ ಸೂಚನೆ ಮೇರೆಗೆ ಹದಿನೈದು ಜನ ಹಾಲಿ ಸಚಿವರನ್ನ ಕೈಬಿಡುವ ಸಾಧ್ಯತೆ ಇದೆ. ಇದಕ್ಕೆ ಸಿಎಂ siddaramaiah ಸಹ ಪರೋಕ್ಷವಾಗಿ ಸಂಪುಟ ಸರ್ಜರಿಯ ಸುಳಿವು ನೀಡಿದ್ದಾರೆ.
ಸರ್, ಹೊಸ ವರ್ಷದಲ್ಲಿ ಹೊಸ ಸಂಪುಟ ಏನಾದರೂ ಆಗುತ್ತಾ? ಸಚಿವರ ಸಂಪುಟ ಪುನರ್ರಚನೆ?
ಇಲ್ಲ, ಹೈಕಮಾಂಡ್ ಜೊತೆ ಮಾತಾಡಿ. ಇಲ್ಲ, ಹೈಕಮಾಂಡ್ ಜೊತೆ ಮಾತಾಡಿ.
ಹಾಗಿದ್ರೆ ಸಿದ್ದು ಸಂಪುಟದಿಂದ ಹೊರ ಹೋಗೋರು ಯಾರು ಮತ್ತೆ ಒಳಗೆ ಬರೋದ್ ಯಾರು ಅಂತ ನೋಡೋದಾದ್ರೆ, ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಬಗ್ಗೆ ಅಸಮಾಧಾನವಿದ್ದು ಬಿಕೆ ಹರಿಪ್ರಸಾದ್ ಸೇರ್ಪಡೆಯಾಗಲಿದ್ದಾರೆ. ಆಹಾರ ಸಚಿವ ಕೆಎಚ್ ಮುನಿಯಪ್ಪಗೆ ಕೋಕ್ ಕೊಟ್ಟು ರೂಪಾ ಶಶಿಧರ್ ಮಂತ್ರಿಯಾಗೋ ಸಾಧ್ಯತೆ ಇದೆ. ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಬಗ್ಗೆ ಅಸಮಾಧಾನವಿದ್ದು ನರೇಂದ್ರ ಸ್ವಾಮಿಗೆ ಅದೃಷ್ಟ ಕುಲಾಯಿಸಲಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ರನ್ನ ಹೊರಗಿಟ್ಟು ಲಕ್ಷ್ಮಣ್ ಸವದಿಯನ್ನ ಮಂತ್ರಿ ಮಾಡೋ ಸಾಧ್ಯತೆ ಇದೆ. ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಆರೋಪಗಳಿಂದ ಔಟ್ ಆದ್ರೆ ವಿಜಯಾನಂದ ಕಾಶಪ್ಪನವರು ಇನ್ನಾಗಲಿದ್ದಾರೆ. ಜವಳಿ ಸಚಿವ ಶಿವಾನಂದ ಪಾಟೀಲ್ ಡ್ರಾಪ್ ಆದ್ರೆ ಬಿಕೆ ಸಂಗಮೇಶ್ ಸಂಪುಟವನ್ನ ಸೇರ್ತಾರೆ. ಇತ್ತ ಬೆಂಗಳೂರು ಸಿಟಿಯಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ರನ್ನ ಕೈಬಿಟ್ರೆ ಎಂ ಕೃಷ್ಣಪ್ಪ ಇಲ್ಲ ಪ್ರಿಯ ಕೃಷ್ಣ ಒಳ ಸೇರ್ತಾರೆ. ಯೋಜನೆ ಮತ್ತು ಅಂಕಿಅಂಶಗಳ ಸಚಿವ ಡಿ ಸುಧಾಕರ್ ಹೊರಬಿದ್ರೆ ಪುಟ್ಟರಂಗ ಶೆಟ್ಟಿ ಸಂಪುಟ ಸೇರೋದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಸಣ್ಣ ಪ್ರಮಾಣದ ಕೈಗಾರಿಕಾ ಸಚಿವ ಶರಣಬಸಪ್ಪ ದರ್ಶನಪುರ ಹೊರಗಿಟ್ಟು ಅಜಯ್ ಸಿಂಗ್ಗೆ ಚಾನ್ಸ್ ಕೊಡಲಿದ್ದಾರೆ. ಪಶುಸಂಗೋಪನಾ ಸಚಿವ ಕೆ ವೆಂಕಟೇಶ್ ತೆಗೆದು ಹಾಸನ ಕೋಟದಲ್ಲಿ ಕೆಎಂ ಶಿವಲಿಂಗೇಗೌಡರಿಗೆ ಅವಕಾಶ ಸಿಗಲಿದೆ. ಪೌರಾಡಳಿತ ಸಚಿವ ರಹೀಂ ಖಾನ್ ಹೊರಗಿಟ್ಟು ತನ್ವೀರ್ ಸೇಠ್ಗೆ ಚಾನ್ಸ್ ಸಿಗಲಿದೆ. ಸಣ್ಣ ನೀರಾವರಿ ಸಚಿವ ಬೋಸರಾಜು ಡ್ರಾಪ್ ಆದ್ರೆ ಬಿಆರ್ ಪಾಟೀಲ್ ಇನ್ನಾಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಸದ್ಯ ಸಂಕ್ರಾಂತಿ ಬಳಿಕ ಸಂಪುಟ ಸರ್ಜರಿಗೆ ಹೈಕಮಾಂಡ್ ನಾಯಕರು ಅಸ್ತು ಎಂದಿದ್ದು, ಕಳಪೆ ಸಾಧನೆ ಹಾಗೂ ವಿವಾದದಲ್ಲಿರುವ ಸಚಿವರನ್ನ ಕೈಬಿಡಲು ಸೂಚನೆ ನೀಡಿದ್ದಾರಂತೆ. ಈ ಆಧಾರದಲ್ಲಿ ಸರಿಸುಮಾರು ಹದಿನೈದು ಸಚಿವರ ಕುರ್ಚಿಗೆ ಕಂಟಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ.
Basavaraj, Republic Kannada, Bengaluru.
ವಿಚಾರ ತಣ್ಣಗಾಗಿದೆ. ಉಪಚುನಾವಣೆಯ ಮೂರು ಸ್ಥಾನವನ್ನ ಕಾಂಗ್ರೆಸ್ ಗೆದ್ದುಕೊಂಡಿದೆ. ಚಳಿಗಾಲದ ಅಧಿವೇಶನವು ಮುಗಿದು ಹೋಗಿದೆ. ಎಲ್ಲವೂ ಸರಿಯಾದ ದಿಕ್ಕಿನಲ್ಲಿ ಸಾಗಿದ ನಂತರ ಸಂಪುಟ ಪುನರ್ರಚನೆಯ ಸುದ್ದಿ ಕೂಡ ಮುನ್ನೆಲೆಗೆ ಬಂದ್ಬಿಟ್ಟಿದೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಸಂಕ್ರಾಂತಿ ಬಳಿಕ ಸಿದ್ದು ಸಂಪುಟಕ್ಕೆ ಸರ್ಜರಿ, ಹದಿನೈದು ಜನರ ಮಂತ್ರಿ ಭಾಗ್ಯ ಕೈತಪ್ಪೋ ಸಾಧ್ಯತೆ. siddaramaiah ನೇತೃತ್ವದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಸಚಿವ ಸಂಪುಟ ವಿಸ್ತರಣೆಯಾಗುತ್ತೆ ಅನ್ನೋ ಮಾತು ಕೇಳಿಬಂದಿದೆ. ಮೂಡಾ ಕೇಸ್, ಉಪಚುನಾವಣೆ ಭರ್ಜರಿ ಗೆಲುವು ಮತ್ತು ಚಳಿಗಾಲದ ಅಧಿವೇಶನದ ಬಳಿಕ ಸಂಪುಟದಲ್ಲಿ ಹಲವು ಬದಲಾವಣೆ ಮಾಡಲು ಹೈಕಮಾಂಡ್ ಮತ್ತು ಸಿಎಂ siddaramaiah ಮುಂದಾಗಿದ್ದಾರಂತೆ. ಸಂಕ್ರಾಂತಿ ಬಳಿಕ siddaramaiah ಸಂಪುಟಕ್ಕೆ ಸರ್ಜರಿ ನಡೆಯುವ ಸಾಧ್ಯತೆ ಇದ್ದು, ಹೈಕಮಾಂಡ್ ಸೂಚನೆ ಮೇರೆಗೆ ಹದಿನೈದು ಜನ ಹಾಲಿ ಸಚಿವರನ್ನ ಕೈಬಿಡುವ ಸಾಧ್ಯತೆ ಇದೆ. ಇದಕ್ಕೆ ಸಿಎಂ siddaramaiah ಸಹ ಪರೋಕ್ಷವಾಗಿ ಸಂಪುಟ ಸರ್ಜರಿಯ ಸುಳಿವು ನೀಡಿದ್ದಾರೆ.
ಸರ್, ಹೊಸ ವರ್ಷದಲ್ಲಿ ಹೊಸ ಸಂಪುಟ ಏನಾದರೂ ಆಗುತ್ತಾ? ಸಚಿವರ ಸಂಪುಟ ಪುನರ್ರಚನೆ?
ಇಲ್ಲ, ಹೈಕಮಾಂಡ್ ಜೊತೆ ಮಾತಾಡ್ತೀನಿ. ಇಲ್ಲ, ಹೈಕಮಾಂಡ್ ಜೊತೆ ಮಾತಾಡ್ತೀನಿ.
ಹಾಗಿದ್ರೆ ಸಿದ್ದು ಸಂಪುಟದಿಂದ ಹೊರ ಹೋಗೋರು ಯಾರು ಮತ್ತೆ ಒಳಗೆ ಬರೋದ್ ಯಾರು ಅಂತ ನೋಡೋದಾದ್ರೆ, ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಬಗ್ಗೆ ಅಸಮಾಧಾನವಿದ್ದು ಬಿಕೆ ಹರಿಪ್ರಸಾದ್ ಸೇರ್ಪಡೆಯಾಗಲಿದ್ದಾರೆ. ಆಹಾರ ಸಚಿವ ಕೆಎಚ್ ಮುನಿಯಪ್ಪಗೆ ಕೋಕ್ ಕೊಟ್ಟು ರೂಪಾ ಶಶಿಧರ್ ಮಂತ್ರಿಯಾಗೋ ಸಾಧ್ಯತೆ ಇದೆ. ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಬಗ್ಗೆ ಅಸಮಾಧಾನವಿದ್ದು ನರೇಂದ್ರ ಸ್ವಾಮಿಗೆ ಅದೃಷ್ಟ ಕುಲಾಯಿಸಲಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ರನ್ನ ಹೊರಗಿಟ್ಟು ಲಕ್ಷ್ಮಣ್ ಸವದಿಯನ್ನ ಮಂತ್ರಿ ಮಾಡೋ ಸಾಧ್ಯತೆ ಇದೆ. ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಆರೋಪಗಳಿಂದ ಔಟ್ ಆದ್ರೆ ವಿಜಯಾನಂದ ಕಾಶಪ್ಪನವರು ಇನ್ನಾಗಲಿದ್ದಾರೆ. ಜವಳಿ ಸಚಿವ ಶಿವಾನಂದ ಪಾಟೀಲ್ ಡ್ರಾಪ್ ಆದ್ರೆ ಬಿಕೆ ಸಂಗಮೇಶ್ ಸಂಪುಟವನ್ನ ಸೇರ್ತಾರೆ. ಇತ್ತ ಬೆಂಗಳೂರು ಸಿಟಿಯಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ರನ್ನ ಕೈಬಿಟ್ರೆ ಎಂ ಕೃಷ್ಣಪ್ಪ ಇಲ್ಲ ಪ್ರಿಯ ಕೃಷ್ಣ ಒಳ ಸೇರ್ತಾರೆ. ಯೋಜನೆ ಮತ್ತು ಅಂಕಿಅಂಶಗಳ ಸಚಿವ ಡಿ ಸುಧಾಕರ್ ಹೊರಬಿದ್ರೆ ಪುಟ್ಟರಂಗ ಶೆಟ್ಟಿ ಸಂಪುಟ ಸೇರೋದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಸಣ್ಣ ಪ್ರಮಾಣದ ಕೈಗಾರಿಕಾ ಸಚಿವ ಶರಣಬಸಪ್ಪ ದರ್ಶನಪುರ ಹೊರಗಿಟ್ಟು ಅಜಯ್ ಸಿಂಗ್ಗೆ ಚಾನ್ಸ್ ಕೊಡಲಿದ್ದಾರೆ. ಪಶುಸಂಗೋಪನಾ ಸಚಿವ ಕೆ ವೆಂಕಟೇಶ್ ತೆಗೆದು ಹಾಸನ ಕೋಟದಲ್ಲಿ ಕೆಎಂ ಶಿವಲಿಂಗೇಗೌಡರಿಗೆ ಅವಕಾಶ ಸಿಗಲಿದೆ. ಪೌರಾಡಳಿತ ಸಚಿವ ರಹೀಂ ಖಾನ್ ಹೊರಗಿಟ್ಟು ತನ್ವೀರ್ ಸೇಠ್ಗೆ ಚಾನ್ಸ್ ಸಿಗಲಿದೆ. ಸಣ್ಣ ನೀರಾವರಿ ಸಚಿವ ಬೋಸರಾಜು ಡ್ರಾಪ್ ಆದ್ರೆ ಬಿಆರ್ ಪಾಟೀಲ್ ಇನ್ನಾಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಸದ್ಯ ಸಂಕ್ರಾಂತಿ ಬಳಿಕ ಸಂಪುಟ ಸರ್ಜರಿಗೆ ಹೈಕಮಾಂಡ್ ನಾಯಕರು ಅಸ್ತು ಎಂದಿದ್ದು, ಕಳಪೆ ಸಾಧನೆ ಹಾಗೂ ವಿವಾದದಲ್ಲಿರುವ ಸಚಿವರನ್ನ ಕೈಬಿಡಲು ಸೂಚನೆ ನೀಡಿದ್ದಾರಂತೆ. ಈ ಆಧಾರದಲ್ಲಿ ಸರಿಸುಮಾರು ಹದಿನೈದು ಸಚಿವರ ಕುರ್ಚಿಗೆ ಕಂಟಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ.
Basavaraj, Republic Kannada, Bengaluru.
ವಿಚಾರ ತಣ್ಣಗಾಗಿದೆ. ಉಪಚುನಾವಣೆಯ ಮೂರು ಸ್ಥಾನವನ್ನ ಕಾಂಗ್ರೆಸ್ ಗೆದ್ದುಕೊಂಡಿದೆ. ಚಳಿಗಾಲದ ಅಧಿವೇಶನವು ಮುಗಿದು ಹೋಗಿದೆ. ಎಲ್ಲವೂ ಸರಿಯಾದ ದಿಕ್ಕಿನಲ್ಲಿ ಸಾಗಿದ ನಂತರ ಸಂಪುಟ ಪುನರ್ರಚನೆಯ ಸುದ್ದಿ ಕೂಡ ಮುನ್ನೆಲೆಗೆ ಬಂದ್ಬಿಟ್ಟಿದೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಸಂಕ್ರಾಂತಿ ಬಳಿಕ ಸಿದ್ದು ಸಂಪುಟಕ್ಕೆ ಸರ್ಜರಿ. ಹದಿನೈದು ಜನರ ಮಂತ್ರಿ ಭಾಗ್ಯ ಕೈತಪ್ಪೋ ಸಾಧ್ಯತೆ. siddaramaiah ನೇತೃತ್ವದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಸಚಿವ ಸಂಪುಟ ವಿಸ್ತರಣೆಯಾಗುತ್ತೆ ಅನ್ನೋ ಮಾತು ಕೇಳಿಬಂದಿದೆ. ಮೂಡಾ ಕೇಸ್, ಉಪಚುನಾವಣೆ ಭರ್ಜರಿ ಗೆಲುವು ಮತ್ತು ಚಳಿಗಾಲದ ಅಧಿವೇಶನದ ಬಳಿಕ ಸಂಪುಟದಲ್ಲಿ ಹಲವು ಬದಲಾವಣೆ ಮಾಡಲು ಹೈಕಮಾಂಡ್ ಮತ್ತು ಸಿಎಂ siddaramaiah ಮುಂದಾಗಿದ್ದಾರಂತೆ. ಸಂಕ್ರಾಂತಿ ಬಳಿಕ siddaramaiah ಸಂಪುಟಕ್ಕೆ ಸರ್ಜರಿ ನಡೆಯುವ ಸಾಧ್ಯತೆ ಇದ್ದು, ಹೈಕಮಾಂಡ್ ಸೂಚನೆ ಮೇರೆಗೆ ಹದಿನೈದು ಜನ ಹಾಲಿ ಸಚಿವರನ್ನ ಕೈಬಿಡುವ ಸಾಧ್ಯತೆ ಇದೆ. ಇದಕ್ಕೆ ಸಿಎಂ siddaramaiah ಸಹ ಪರೋಕ್ಷವಾಗಿ ಸಂಪುಟ ಸರ್ಜರಿಯ ಸುಳಿವು ನೀಡಿದ್ದಾರೆ.
ಸರ್, ಹೊಸ ವರ್ಷದಲ್ಲಿ ಹೊಸ ಸಂಪುಟ ಏನಾದರೂ ಆಗುತ್ತಾ? ಸಚಿವರ ಸಂಪುಟ ಪುನರ್ರಚನೆ?
ಇಲ್ಲ, ಹೈಕಮಾಂಡ್ ಜೊತೆ ಮಾತಾಡ್ತೀನಿ. ಇಲ್ಲ, ಹೈಕಮಾಂಡ್ ಜೊತೆ ಮಾತಾಡ್ತೀನಿ.
ಹಾಗಿದ್ರೆ ಸಿದ್ದು ಸಂಪುಟದಿಂದ ಹೊರ ಹೋಗೋರು ಯಾರು ಮತ್ತೆ ಒಳಗೆ ಬರೋದ್ ಯಾರು ಅಂತ ನೋಡೋದಾದ್ರೆ, ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಬಗ್ಗೆ ಅಸಮಾಧಾನವಿದ್ದು ಬಿಕೆ ಹರಿಪ್ರಸಾದ್ ಸೇರ್ಪಡೆಯಾಗಲಿದ್ದಾರೆ. ಆಹಾರ ಸಚಿವ ಕೆಎಚ್ ಮುನಿಯಪ್ಪಗೆ ಕೋಕ್ ಕೊಟ್ಟು ರೂಪಾ ಶಶಿಧರ್ ಮಂತ್ರಿಯಾಗೋ ಸಾಧ್ಯತೆ ಇದೆ. ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಬಗ್ಗೆ ಅಸಮಾಧಾನವಿದ್ದು ನರೇಂದ್ರ ಸ್ವಾಮಿಗೆ ಅದೃಷ್ಟ ಖುಲಾಯಿಸಲಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ರನ್ನ ಹೊರಗಿಟ್ಟು ಲಕ್ಷ್ಮಣ್ ಸವದಿಯನ್ನ ಮಂತ್ರಿ ಮಾಡೋ ಸಾಧ್ಯತೆ ಇದೆ. ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಆರೋಪಗಳಿಂದ ಔಟ್ ಆದ್ರೆ ವಿಜಯಾನಂದ ಕಾಶಪ್ಪನವರು ಇನ್ನಾಗಲಿದ್ದಾರೆ. ಜವಳಿ ಸಚಿವ ಶಿವಾನಂದ ಪಾಟೀಲ್ ಡ್ರಾಪ್ ಆದ್ರೆ ಬಿಕೆ ಸಂಗಮೇಶ್ ಸಂಪುಟವನ್ನ ಸೇರ್ತಾರೆ. ಇತ್ತ ಬೆಂಗಳೂರು ಸಿಟಿಯಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ರನ್ನ ಕೈಬಿಟ್ರೆ ಎಂ ಕೃಷ್ಣಪ್ಪ ಇಲ್ಲ ಪ್ರಿಯ ಕೃಷ್ಣ ಒಳ ಸೇರ್ತಾರೆ. ಯೋಜನೆ ಮತ್ತು ಅಂಕಿಅಂಶಗಳ ಸಚಿವ ಡಿ ಸುಧಾಕರ್ ಹೊರಬಿದ್ರೆ ಪುಟ್ಟರಂಗ ಶೆಟ್ಟಿ ಸಂಪುಟ ಸೇರೋದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಸಣ್ಣ ಪ್ರಮಾಣದ ಕೈಗಾರಿಕಾ ಸಚಿವ ಶರಣಬಸಪ್ಪ ದರ್ಶನಪುರ ಹೊರಗಿಟ್ಟು ಅಜಯ್ ಸಿಂಗ್ಗೆ ಚಾನ್ಸ್ ಕೊಡಲಿದ್ದಾರೆ. ಪಶುಸಂಗೋಪನಾ ಸಚಿವ ಕೆ ವೆಂಕಟೇಶ್ ತೆಗೆದು ಹಾಸನ ಕೋಟದಲ್ಲಿ ಕೆಎಂ ಶಿವಲಿಂಗೇಗೌಡರಿಗೆ ಅವಕಾಶ ಸಿಗಲಿದೆ. ಪೌರಾಡಳಿತ ಸಚಿವ ರಹೀಂ ಖಾನ್ ಹೊರಗಿಟ್ಟು ತನ್ವೀರ್ ಸೇಠ್ಗೆ ಚಾನ್ಸ್ ಸಿಗಲಿದೆ. ಸಣ್ಣ ನೀರಾವರಿ ಸಚಿವ ಬೋಸರಾಜು ಡ್ರಾಪ್ ಆದ್ರೆ ಬಿಆರ್ ಪಾಟೀಲ್ ಇನ್ನಾಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಸದ್ಯ ಸಂಕ್ರಾಂತಿ ಬಳಿಕ ಸಂಪುಟ ಸರ್ಜರಿಗೆ ಹೈಕಮಾಂಡ್ ನಾಯಕರು ಅಸ್ತು ಎಂದಿದ್ದು, ಕಳಪೆ ಸಾಧನೆ ಹಾಗೂ ವಿವಾದದಲ್ಲಿರುವ ಸಚಿವರನ್ನ ಕೈಬಿಡಲು ಸೂಚನೆ ನೀಡಿದ್ದಾರಂತೆ. ಈ ಆಧಾರದಲ್ಲಿ ಸರಿಸುಮಾರು ಹದಿನೈದು ಸಚಿವರ ಕುರ್ಚಿಗೆ ಕಂಟಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. Basavaraj, Republic Kannada, Bengaluru.